ಹುಕ್ಕೇರಿ ಪಟ್ಟಣದ ಪಂಚಾಯಿತಿ ಸಭಾಭವನದಲ್ಲಿ ಇಂದು ಶ್ರೀ ಮಡಿವಾಳ ಮಾಚಿದೇವ ದೇವರ ಜಯಂತ್ಯೋತ್ಸವ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹನೀಯರಿಗೆ ಸತ್ಕರಿಸಿ ಸನ್ಮಾನಿಸಲಾಯಿತು.
ಅದೇ ರೀತಿಯಾಗಿ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದಂತಹ ರಾಮಗೌಡ ಪಾಟೀಲ್
ಈ ಸಂದರ್ಭದಲ್ಲಿ ಶಿವಬಸವ ಸ್ವಾಮೀಜಿ, ಕ್ಯಾರಗುಡ್ಡದ ಶ್ರೀ ಅಭಿನವ ಮಂಜುನಾಥ ಸ್ವಾಮೀಜಿ, ಪ್ರಕಾಶ್ ಕಲ್ಲೊಳ್ಳಿ, ಅಣ್ಣಪ್ಪ ಪಾಟೀಲ್, ಬಸವರಾಜ್ ಕಲ್ಲಟ್ಟಿ, ಆನಂದ ಗಂಧ, ಸುಭಾಷ್ ನಾಯಿಕ್, ಮಹಾದೇವ್ ಪರೀಟ್, ಗುರು ಮಡಿವಾಳ್ ಹಾಗೂ ಮಡಿವಾಳ ಸಮುದಾಯ ಎಲ್ಲ ಮುಖಂಡರು ಮತ್ತು ಸಾರ್ವಜನಿಕರು ಮುಂತಾದವರು ಉಪಸ್ಥಿತರಿದ್ದರು. Ravi B Kamble, R K twenty two news Kannada, Hukkeri.
ಇದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಮುಖೇನ ಅತ್ಯಂತ ಆತ್ಮೀಯವಾಗಿ ಸ್ವಾಗತ. ಅದೇ ರೀತಿಯಾಗಿ ಸ್ವಾಗತಿಸಬೇಕಂತ ಅವರಲ್ಲಿ ಕೇಳ್ಕೊತಾರೆ. ಅದೇ ರೀತಿಯಾಗಿ ಕಾರ್ಯಕ್ರಮದ ಅದೇ ರೀತಿಯಾಗಿ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿದಂತಹ ಶ್ರೀ
ಬರುವಂತಹ ಹುಡುಗ ಅಂತ ಭಾವಿಸ್ಕೊಂಡ್ರೆ ಅಷ್ಟೇ. ಹಾಗೆ ಮಾಡಿರ್ತಕ್ಕಂಥದ್ದು ಏನಾಗ್ತದಂದ್ರೆ, ಅನೇಕ ಕಂದಾಚಾರಗಳು, ಮೂಢನಂಬಿಕೆಗಳಿಂದ ಕೂಡಿರ್ತಕ್ಕಂತಹ ಸಮಾಜದಲ್ಲಿ ಇಂತಹ ಒಂದು ಕ್ರಾಂತಿ ಕಿಡಿ ಆಗ್ತದ. ಕಲ್ಯಾಣದಲ್ಲಿ ಕ್ರಾಂತಿ ಹೊತ್ಕೊಳ್ತದ. ಕ್ರಾಂತಿಯ ಸಂದರ್ಭದಲ್ಲಿ ಎಷ್ಟೋ ಮಾರಣ ಹೋಮನು ಕೂಡ ನಡೀತದ, ಎಷ್ಟೋ ಜನ ಐಕ್ಯನೂ ಆಗ್ತಾರೆ, ಹೊಡೆದಾಟ ಬಡದಾಟ ನಡೀತದ. ಆದ್ರೆ ಇಲ್ಲಿ ಒಳ್ಳೆಯದಕ್ಕೆ ಅಂತಿಮವಾಗಿ ಜಯ ಸಿಗ್ತದ ಅನ್ನುವುದಕ್ಕೆ ಆ ಒಳ್ಳೆಯತನವನ್ನ ಮೆರೆದಂತವರು ಮಾಚಿ ತಂದೆ ಆಗಿದ್ದಾರೆ ಅನ್ನುವಂಥದ್ದನ್ನ ನಾವು ಗಮನಿಸ್ಕೊಳ್ಬೇಕು. ಆ ಕಡೆಯಿಂದ ದಕ್ಷಿಣ ಕಡೆಯಿಂದ ಬರ್ತಕ್ಕಂಥದ್ದು ಏನ್ ಮಲಪ್ರಭಾ ನದಿ ಇದೆಯಲ್ಲ, ಮಲಪ್ರಭಾ ನದಿ ಇದೆಯಲ್ಲ, ಅದನ್ನ ದಾಟಿಕೊಂಡ ನಂತರದಲ್ಲಿ ನಮ್ಮ ಈ ತಲ್ಲೂರು ಬರ್ತದೆ ನೋಡಿ, ಸವದತ್ತಿ, ತಲ್ಲೂರು, ಮುರುಗೋಡು, ಅಥವಾ ನಮ್ದೇನ ಮುಗಟ್ಕನ ಹುಬ್ಬಳ್ಳಿ ಇದೆಯಲ್ಲ, ಮುಗಟ್ಕನ ಹುಬ್ಬಳ್ಳಿ ಇರ್ಬೋದು, ಹಾಗೇನೆ ಆ ಕಡೆಗೆ ಆ, ಕಾದ್ರೋಳಿ, ಇವೆಲ್ಲ ಹಳಿಯಾಳ, ಇವುಗಳನ್ನೆಲ್ಲ ದಾಟಿಕೊಂಡು ಇವರು ಈ ಒಂದು ಬಿಜ್ಜಳನ ಸಾಮ್ರಾಜ್ಯದ ಆಚೆಗೆ ನಾವು ಹೋದ್ರೆ ಖಂಡಿತವಾಗಿ ನಮ್ಮ ಸಾಹಿತ್ಯ ಉಳಿತದೆ.
ಶ್ರೀ ರವಿ ಅಣ್ಣ ಕಾಂಬ್ಳೆ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮ ಬಂದಿದ್ದಾರೆ. ಅವರಿಗೂ ಸಹ ನಮ್ಮ ಸಮಾಜದ ಮುಖಂಡರು ಅವರನ್ನ ಸತ್ಕರಿಸಿ ಈ ಒಂದು ಕಾರ್ಯಕ್ರಮ.
ಕೊಳ್ತಕ್ಕಂಥ ಒಬ್ಬ ಶರಣ ಯಾರಾದರೂ ಅದು ಮಡಿವಾಳ ಮಾಚಿದೇವರು ಅಂತ ಇಡೀ ಶರಣರೇ ಕರೆಯುವಂತ ಕರೀತಾರೆ. ಒಂದು ಕಡೆ ಬರೀತಾರೆ, ಬಸವಣ್ಣನಿಗೂ ಚೂರು ಅಹಂಕಾರ ಬಂದಾಗ ನನ್ನ ಅಳಿದವ ಮಾಚಿದೇವ ಅಂತ ಹೇಳಿ ಒಂದು ಕಡೆ ಶರಣರು ಬರೀತಾರೆ. ಬಸವಣ್ಣನವರಿಗೂ ಏನೋ ಒಂದು ಚೂರು ಎಳೆ ಬಂದಂತ ಕಾಲದಲ್ಲಿ ಎಳೆಗೆ ಮೊಳೆ ನೆಡೆದವನು ಯಾರು ಅಂದರೆ ಮಾಚಿ ತಂದೆ ಅಂತ ಶರಣರು ಬರ್ಕೊಂತ ಬರ್ತಾರೆ.
ಅವರು ಮಾಡಿದ ಕಾಯಕದ ಬಗ್ಗೆ ಹೇಳಿದ್ರು, ಅರಸನೇ ಮೇಲಲ್ಲ ಅಗಸನು ಕೀಳಲ್ಲ ಅಂತಾನು ಹೇಳಿದ್ರು. ಆದ್ರೆ ನಾವೆಲ್ಲ ಏನ್ ಮಾಡ್ತಾ ಇದ್ದೇವೆ? ನಮ್ಮ ಪೂರ್ವಜರು ಶರಣರ ಕಾಲಘಟ್ಟದಲ್ಲಿ ಬಹಳ ಅದ್ಭುತ ಕಾರ್ಯವನ್ನ ಮಾಡಿದ್ರು. ಅವರ ಇವತ್ತಿಗೂ ಇತಿಹಾಸದೊಳಗೆ ಅದು ಪ್ರಶ್ನಾರ್ಥಕವಾಗಿ ಉಳಿದಿದೆ. ಅಂದ್ರೆ ಅವರ ಐಕ್ಯ ಸ್ಥಳ ಇದೇ ಸವದತ್ತಿ ತಾಲೂಕಿನ ಕಾರಿಮನಿ ಅಹುದೋ ಅಲ್ಲೋ ಅಂತಕ್ಕಂಥ ಯಕ್ಷ ಪ್ರಶ್ನೆ ಒಳಗೆ ಅದೇ ಕಾರಣ. ಕಾರಿಮನಿಯಿಂದ ಆರು ಕಿಲೋಮೀಟರ್ ಮುರುಗೋಡ ಬರ್ತದೆ. ಮುರುಗೋಡದಲ್ಲಿ ಮುರುಗೋಡದಿಂದ ಮುರುಗೋಡದ ಪ್ರಾರಂಭದಲ್ಲಿ ಉಳುವಿಯ ಹೆಬ್ಬಾಗಿಲು ಅಂತ ಒಂದು ಚನ್ನಬಸವಣ್ಣವರ ಮೂರ್ತಿಯನ್ನ ಮಾಡಿ ಮಂಟಪವನ್ನು ಮಾಡಿದ್ದುಂಟು. ಅಲ್ಲಿ ಕಾರ್ಯಕ್ರಮ ಮಾಡುವ ಕಾರ್ಯಕ್ರಮ ಜರುಗುವ ಸಂದರ್ಭದಲ್ಲಿ ನಮಗೆ ಮುರುಗೋಡ ಅಜ್ಜವರು ಹೇಳಿದ ಮಾತು.
ಮಂಟಪಕ್ಕೆ ಹೊಸವಾಗಿ ಶರಣನಾಗಬೇಕು, ನಾನು ಅನುಭವ ಮಂಟಪದಲ್ಲಿ ಬರಬೇಕು ಅಂತ ಹೇಳಿ ಯಾರಾದ್ರೂ ಬಂದ್ರೆ ಅವರಲ್ಲಿ ಭಕ್ತಿ ಕಾಯಕ ದಾಸೋಹ ಅಹಂಕಾರವನ್ನು ಅಳೆದು ಭಕ್ತಿ ಕಾಯಕ ದಾಸೋಹ ಸಮಾನತೆ ಸಿದ್ಧಾಂತವನ್ನ ತೆರೆಯೊಳಗೆ ಕೊಟ್ಟವರು ಮಡಿವಾಳ ಮಾಚಿದೇವರು ಅನ್ನುವಂತಹದ್ದನ್ನ ನಾವು ಇತಿಹಾಸದಲ್ಲಿ ಕಾಣ್ತಾ ಇದ್ದೀವಿ. ಅಂತ ಮಡಿವಾಳ ಮಾಚಿದೇವರು ಕಲ್ಯಾಣದಲ್ಲಿ ಇರ್ಬೇಕಾದ್ರೆ ಬಹಳ ದೊಡ್ಡ ದಶಂಶ ಶರೀರ ಅಂತ ಹೇಳಿ ಭಾವಚಿತ್ರಗಳಲ್ಲಿ ನಾವೆಲ್ಲ ಕಾಣ್ತೀವಿ.